Gilli ಅವರು ಬಿಗ್ ಬಾಸ್ ಅಲ್ಲಿ ಕಪ್ ಗೆದ್ಕೊಂಡ್ ಬಂದ್ಬಿಟ್ಟು ಈ ಸಿನಿಮಾದಲ್ಲೂ ಕಪ್ ಗೆಲ್ತಾರೆ.
ಹಾ. ವಾವ್,
ಸೂಪರ್ ಹಿಟ್, ಎರಡೆರಡು ಸೂಪರ್ ಹಿಟ್ ಅವ್ರಿಗೆ.
ಅವ್ರಿಗೆ.
ಸರ್, ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ ಸರ್.
Gilli ಅವ್ರಿಗೆ ಪಾಪ ನಾವ್ ಈಗ ಏನ್ ಹೇಳಿದ್ರು ಅವ್ರಿಗೆ ಅಲ್ಲಿ ರೀಚ್ ಆಗಲ್ಲ.
ಹಾ.
ಬಟ್ ಜನ ನೋಡ್ತಾ ಇದಾರೆ, ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿ ಆಡ್ತಾ ಇದಾರೆ ಅವರು.
ಜನ ನೋಡ್ತಾರೆ, ಹೇಳಿ ಸರ್. ಹಾ,
Gilli number one T R P Bigg Boss ಅಲ್ಲಿ.
ಕಪ್ ಗೆಲ್ಕೊಂಡ್ ಬರ್ತಾರಂತ ಅವ್ರ ಕೈಯಲ್ಲಿ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ನಾನು ಹೇಳಿದೆ.
ಹೌದಾ?
ಯಾವ ವರ್ಷನೂ ಒಬ್ಬ ಕಂಟೆಸ್ಟೆಂಟ್ಗೆ ಇಷ್ಟು ಹೈಪ್ ಸಿಕ್ಕಿಲ್ಲ.
ಹೈಪ್ ಅನ್ನೋದಕ್ಕಿಂತ ಅವನು ನ್ಯಾಚುರಲ್ ಆಗಿ ರಿಯಲ್ ಆಗಿ ಆಡ್ತಾ ಇದ್ದಾರೆ.
Yes
ಹಂಗಾಗಿ ಸೊ ಬೇರೆಯವ್ರಿಗೆ ಅಷ್ಟು ಅಂದ್ರೆ ಜನಕ್ಕೆ ಏನ್ ಗೊತ್ತಾ, ಒಬ್ರು ನಾಟಕನ ಒಂದಿನ ಆಡ್ಬೋದು, ಎರಡು ದಿನ ಆಡ್ಬೋದು, ವಾರ ಆಡ್ಬೋದು. ಆಮೇಲೆ ಈ ಜನಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾರು ನಾಟಕ ಆಡ್ತಾರೆ, ಯಾರು ರಿಯಲ್ ಆಗಿದ್ದಾರೆ ಅಂತ. ಸೊ ಅವ್ರು ನ್ಯಾಚುರಲ್ ಆಗಿ ರಿಯಲ್ ಆಗಿ ಆಡ್ತಾ ಇದಾರೆ. ಯಾಕೆಂದ್ರೆ ನಾನು ಅವ್ರ ಜೊತೆ ಪರ್ಸನಲ್ ಆಗು ಟೈಮ್ ಸ್ಪೆಂಡ್ ಮಾಡಿದೀನಿ, ಸಿನಿಮಾದಲ್ಲೂ ಜೊತೆಲಿ ಶೂಟಿಂಗ್ ಮಾಡಿದೀವಿ.
yes
so ಹಂಗಾಗಿ ಅವರು ತುಂಬಾ ಒಳ್ಳೆ ವ್ಯಕ್ತಿ, ಹಂಡ್ರೆಡ್ ಪರ್ಸೆಂಟ್ ಕಪ್ಪೆತ್ಕೊಂಡು ಬಂದೇ ಬರ್ತಾರೆ.
Rocking star.
ಬಾಕಿ
Okay,
ಹೇಳಿದ್ನಲ್ಲ, ಬಿಗ್ ಬಾಸ್ ಕಪ್ಪೆತ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಸೂಪರ್ ಹಿಟ್ ಪಿಕ್ಚರ್ದು ಕಪ್ಪೆತ್ತಾರೆ.
wow, super, all the best.
Thank you, thank you,
ಒಳ್ಳೇದಾಗಲಿ.
ಎರಡು ಕಡೆ Gilli ಕಪ್ಪು.
ಅಷ್ಟೇ.